ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ನಾನು ಅಶು. ಇವತ್ತು ಗಂಡು ಮಗು ಹೊಟ್ಟೆಲಿ ಬೆಳೀತಾ ಇದ್ದರೆ ಯಾವ ರೀತಿ ಸಿಮ್ಟಮ್ಸ್ ಇರುತ್ತೆ? ನನಗೆ ತುಂಬ ಜನ ಕಮೆಂಟ್ಸ್ ಮಾಡೋದು, ಗಂಡು ಮಗು ಸಿಮ್ಟಮ್ಸ್ ಹೇಳ್ಕೊಡಿ, ಹೇಳಿ ಮ್ಯಾಮ್, ಯಾವ ರೀತಿ ಅನುಭವ ನಿಮಗೆ ಇತ್ತು ಅಂತ ಹೇಳಿ ಮ್ಯಾಮ್, ಕೆಲವು ಎಕ್ಸ್ಪೀರಿಯನ್ಸ್ನ ಕೇಳಿ ಹೇಳಿದ್ದೀರಾ ಅಂತ ಹೇಳಿದ್ದೀರಾ, ಅದನ್ನು ಹೇಳಿ ಅಂತ ನನಗೆ ತುಂಬ ಜನ ಕಮೆಂಟ್ ಮಾಡಿದ್ದೀರಾ. ನಾನು ಲಾಸ್ಟ್ ವೀಡಿಯೋದಲ್ಲೂ ತಿಳಿಸ್ಕೊಟ್ಟಿದ್ದೀನಿ ಗಂಡು ಮಗು ಸಿಮ್ಟಮ್ಸ್ ಯಾವ ರೀತಿ ಇರುತ್ತೆ ಅಂತ. ಮತ್ತು ಈ ಒಂದು ವಿಡಿಯೋದಲ್ಲಿ ನಾನು ಇನ್ನೂ ಕೆಲವೊಂದು ಸಿಮ್ಟಮ್ಸ್ ಇದ್ದರೆ 100ಕ್ಕೆ 80% ಗಂಡು ಮಗು ಆಗೋ ಚಾನ್ಸಸ್ ಇರುತ್ತೆ, ಎಲ್ಲೋ ಇನ್ನೊಂದು 20% ಹೆಣ್ಮಗು ಆಗೋ ಚಾನ್ಸಸ್ ಇರುತ್ತೆ ಅಷ್ಟೇ. ಆದರೆ 80% ಗಂಡು ಮಗು ಆಗೋ ಚಾನ್ಸಸ್ ಜಾಸ್ತಿನೇ ಇರುತ್ತೆ. ಮತ್ತು ಇನ್ನೊಂದು ಏನಪ್ಪ ಹೇಳಬೇಕು ಅಂತಂದರೆ, ಗಂಡು ಮಗು ಆಗಲಿ ಹೆಣ್ಮಗು ಆಗಲಿ ಯಾವ ಮಗು ಆದ್ರೂ ನಮ್ಮ ಮಗುನೇ, ಭೇದ ಭಾವ ಇಲ್ಲಿ ಯಾವುದೂ ಇಲ್ಲ. ಹೆಣ್ಮಗು ಆದ್ರೂ ನಮ್ಮ ಮಗುನೇ, ಗಂಡು ಮಗು ಆದ್ರೂ ನಮ್ಮ ಮಗುನೇ. ಆದರೆ ನಾನು ತಿಳಿಸ್ಕೊಡ್ತಾ ಇರೋದು ಏನು ಅಂತ ಅಂದರೆ, boy baby ಸಿಮ್ಟಮ್ಸ್ ಯಾವ ರೀತಿ ಇರುತ್ತೆ ಅಂತ ನಂದು ಓನ್ ಎಕ್ಸ್ಪೀರಿಯನ್ಸಿಂದ ಆಗಿರ್ಬೋದು, ಕೆಲವು ಜನಗಳ ಹತ್ರ ತಿಳಿದಿರೋ ಅಂಥ ವಿಚಾರಗಳು ಆಗಿರ್ಬೋದು, ಅದರಿಂದ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲನೇದಾಗಿ ಬಂದು, ನೀವು ಪ್ರೆಗ್ನೆಂಟ್ ಕನ್ಫರ್ಮ್ ಆಗಿದ್ದ ಕೂಡಲೇ ತುಂಬ ಮೂಡ್ ವೇರಿಯೇಷನ್ ಆಗುತ್ತೆ. ಮೊದಲನೇದು ತುಂಬ ಮೂಡ್ ವೇರಿಯೇಷನ್ ಅಂತಂದರೆ, ನೀವು ಮೊದಲಿಗಿಂತ ಕನ್ಸೀವ್ ಆದಮೇಲೆ ತುಂಬಾ ಚೇಂಜಸ್ ಆಗ್ತೀರಾ. ಮೊದಲು ಹೆಂಗಿದ್ರಿ ಹಂಗಿರೋಕ್ಕಾಗಲ್ಲ, ತುಂಬ ಮೂಡ್ ಚೇಂಜ್ ಆಗುತ್ತೆ. ಕೆಲವು ಸಲ ತುಂಬ ಏನೇ ನೋಡಿದ್ರೂ ವಾಮಿಟ್ ಬರೋಂಗಾಗುತ್ತೆ, ಇಷ್ಟನೇ ಆಗಲ್ಲ, ಆ ರೀತಿ ಆಗುತ್ತೆ. ಇನ್ನು ಎರಡನೇದು ಬಂದು ಖಾರ ಜಾಸ್ತಿ ತಿನ್ನಬೇಕು ಅಂತ ಅನಿಸುತ್ತೆ. ಸ್ವೀಟ್ ಹತ್ರಕ್ಕೆ ತೊಗೋಬಾರ್ದು, ಸ್ವೀಟ್ ನನಗೆ ಇಷ್ಟನೇ ಆಗಲ್ಲ ಅನ್ನೋ ರೀತಿಲಿ ಆಡ್ತೀರಾ. ಹಂಗಂದ್ರೆ ನಿಮಗೆ ಸ್ವೀಟ್ ಲೈಕ್ ಆಗ್ತಾ ಇರುತ್ತೆ ಪ್ರೆಗ್ನೆಂಟ್ಗಿಂತ ಮುಂಚೆ, ಬಟ್ ಅದೇ ಪ್ರೆಗ್ನೆಂಟ್ ಆದಮೇಲೆ ಅದು ನಿಮಗೆ ಬೇಡವಿಕೆ ಬೇಡ ಅಂತ ಅನಿಸುತ್ತೆ. ಅದರಿಂದ ಸ್ವೀಟ್ನ ಅವಾಯ್ಡ್ ಮಾಡ್ತಾ ಹೋಗ್ತೀರಾ. ಖಾರ ಹೆಚ್ಚಾಗಿ ತಿನ್ನಬೇಕು ಅಂತ ಅನಿಸುತ್ತೆ, ಅದು ಜಾಸ್ತಿ ಹಸಿ ಖಾರ ತಿನ್ನಬೇಕು ಅಂತ ಅನಿಸುತ್ತೆ ನಿಮಗೆ. ಅದು ಎರಡನೇ ಸಿಮ್ಟಮ್ಸು. ಇನ್ನು ಮೂರನೇ ಸಿಮ್ಟಮ್ಸ್ ಬಂದು, ಬ್ರೆಸ್ಟ್ ಬಂದು ಬಲಗಡೆದು ಸ್ವಲ್ಪ ಉಬ್ಕೊಂಡಂಗಾಗುತ್ತೆ, ದಪ್ಪ ಆಗುತ್ತೆ. ಎಡಗಡೆಗಿಂತ ಬಲಗಡೆ ಬ್ರೆಸ್ಟು ನಿಮಗೆ ದಪ್ಪ ಆದಂಗೆ ಆಗುತ್ತೆ, ಮತ್ತು ನೋವಾದಂಗೆ ಆಗುತ್ತೆ. ಆ ರೀತಿ ಆದರೂ ಕೂಡ ಖಂಡಿತವಾಗ್ಲೂ ಗಂಡು ಮಗು ಆಗೋ ಚಾನ್ಸಸ್ ಜಾಸ್ತಿ ಇದೆ ಅಂತಲೇ ಅರ್ಥ. ಇನ್ನು ಮಗು ಹೊಟ್ಟೆಲಿ ಮೂಮೆಂಟ್ಸ್ ಜಾಸ್ತಿ ಮಾಡ್ತಾ ಇದೆ ಅಂತ ಅಂದರೆ, ಗ್ರೋತ್ ಆಗ್ತಾ ಆಗ್ತಾ ಮೂಮೆಂಟ್ಸ್ ಜಾಸ್ತಿ ಮಾಡ್ತಾ ಇದೆ ಮಗು ಆಟ ಆಡೋದು. ಏನಕ್ಕೆ ಹೆಣ್ಮಕ್ಳಿಗಿಂತ ಗಂಡು ಮಗು ಮೂಮೆಂಟ್ಸ್ ಬೇಗ ಗೊತ್ತಾಗುತ್ತೆ. ನಾನು ಕೆಲವೊಂದು ವೀಡಿಯೋಸ್ ಮಾಡಿದ್ದೀನಿ, ನೀವು ನೋಡಿ, ಅದರಲ್ಲಿ ನಿಮಗೆ ಕಂಪ್ಲೀಟಾಗಿ ಗೊತ್ತಾಗುತ್ತೆ. ಅದು ಕೂಡ ಒಂದು ಸಿಮ್ಟಮ್ಸ್ ಆಗಿರುತ್ತೆ. ಇನ್ನು ಹೊಕ್ಕಳು ಅಷ್ಟೇ, ಒಳಗಾದಂಗೆ ಹೊಕ್ಕಳಿದ್ದು ಮುಂದಕ್ಕೆ ಬರ್ತಾ ಇದೆ ಹೊಕ್ಕಳು ಅಂತ ಅಂದರೆ ಅದು ಗಂಡು ಮಗು ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಎಲ್ಲೋ ಒಂದು 100%ಗೆ 10% ಅಥವಾ 20% ಅದು ಆಗದೇ ಇರ್ಬೋದು, ಆದರೆ ಚಾನ್ಸಸ್ ಅಂತೂ ಜಾಸ್ತಿನೇ ಇರುತ್ತೆ ಗಂಡು ಮಗು ಆಗೋ ಚಾನ್ಸಸ್ಸು. ಅಂದರೆ ಬಲೂನ್ ರೀತಿ ಉಬ್ಬಿದಾಗ ಬರುತ್ತೆ ನೋಡಿ, ಆ ರೀತಿ ಆದಾಗ ಅದು ಕೂಡ ಗಂಡು ಮಗು ಆಗೋ ಚಾನ್ಸಸ್ ಜಾಸ್ತಿ. ಮತ್ತು ಇನ್ನು ಹೀಟ್ ಆಗ್ತಾಯಿದೆ ನಮ್ಮ ಬಾಡಿ ತುಂಬಾ, ಯೂರಿನ್ ಮಾಡಬೇಕಾದ್ರೆ ಉರಿತಾ ಇದೆ, ಹೀಟ್ ಆಗ್ತಾಯಿದೆ. ಮತ್ತು ಕೆಲವು ಸಲ ಯೂರಿನ್ ತುಂಬ ರ್ಯಾಷಸ್ ಆಗ್ತಾಯಿದೆ ನಮಗೆ ಆ ಒಂದು ಪ್ರೈವೇಟ್ ಪಾರ್ಟಲ್ಲಿ ಅಂತ ಅಂದರೂ ಕೂಡ ನಿಮಗೆ ಖಂಡಿತವಾಗ್ಲೂ ಗಂಡು ಮಗು ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಏನಕ್ಕೆ ಅಂದರೆ ಹೆಣ್ಮಕ್ಳಿಗಿಂತ ಆ ಟೈಮಲ್ಲಿ ಗಂಡು ಮಕ್ಕಳು ಹೊಟ್ಟೆಲಿ ಬೆಳವಣಿಗೆ ಆಗ್ತಾಯಿದೆ ಅಂತ ಅಂದರೆ ಅದು ಆ ಒಂದು ಪಾರ್ಟ್ ಸ್ವಲ್ಪ ನಮಗೆ ಇರಿಟೇಷನ್ ಆಗಲಿ ಮತ್ತು ಇನ್ಫೆಕ್ಷನ್ ಆಗಲಿ ಜಾಸ್ತಿ ಆಗುತ್ತೆ ಅಂತ ಹೇಳ್ತಾರೆ ದೊಡ್ಡವರು. ಅದು ಕೂಡ ಗಂಡು ಮಗು ಆಗೋ ಚಾನ್ಸಸ್ ಅಂತಲೇ ಹೇಳ್ಬೋದು. ಇನ್ನು ಹೆಚ್ಚಾಗಿ ಕೋಪ ಮಾಡ್ಕೊತೀರಾ, ತುಂಬಾ ರೇಗಬೇಕು ಅನಿಸುತ್ತೆ, ಸಿಡುಕಬೇಕು ಅಂತ ಅನಿಸುತ್ತೆ. ನೀವು ಅಷ್ಟು ಕೋಪನೇ ಮಾಡ್ಕೋತಾ ಇರಲ್ಲ. ಈ ಟೈಮಲ್ಲಿ ನಿಮಗೆ ಸಿಡುಕಬೇಕು, ಕೋಪ ಮಾಡ್ಕೋಬೇಕು ಅಂತ ಅನ್ನಿಸ್ತಾ ಇದೆ ಅಂತ ಅಂದರೆ ಖಂಡಿತವಾಗ್ಲೂ ಅದು ಕೂಡ ನಿಮ್ಮ ಹೊಟ್ಟೆಲಿ ಗಂಡು ಮಗು ಬೆಳವಣಿಗೆ ಆಗ್ತಾ ಇದೆ ಅಂತಲೇ ಅರ್ಥ. ಇನ್ನು ನಾನು ಲಾಸ್ಟ್ ವಿಡಿಯೋದಲ್ಲಿ ತಿಳಿಸಿರಂಗೆ ಹಾರ್ಟ್ ಬೀಟ್ ರೇಟು ಅಷ್ಟೇ. ಹಾರ್ಟ್ ಬೀಟ್ ರೇಟ್ ಹೆಂಗೆ ಅಂತ ಅಂದರೆ ನಾವು ಸ್ಕ್ಯಾನಿಂಗ್ ಮಾಡಿಸಿದಾಗೆಲ್ಲನೂ ವೇರಿಯೇಷನ್ ಇರುತ್ತೆ. ಪರ್ ಮಿನಿಟ್ ಪ್ರತಿಯೊಂದು ಟೈಮಲ್ಲೂ ಹಾರ್ಟ್ ಬೀಟ್ದು ವೇರಿಯೇಷನ್ ಇದ್ದೇ ಇರುತ್ತೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ಆದರೆ ನಮಗೆ ಏನಾದರೂ ಸ್ಟಾರ್ಟಿಂಗಿಂದ ಕೊನೆವರೆಗೂ ಹಾರ್ಟ್ ಬೀಟು 140, 143, 146 ಈ ರೀತಿಯೇ ಲೆವೆಲಲ್ಲೇ ಇತ್ತು ಅಂತ ಅಂದರೆ ಅದು ಕೂಡ ಗಂಡು ಮಗು ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ ಅಂತಲೇ ಹೇಳ್ತಾ ಇದ್ದೀನಿ. ನಾನು ಹೇಳಿದೆ ನೋಡಿ, ನಮಗೆ ಸ್ಕ್ಯಾನಿಂಗ್ ಮಾಡಿದ್ದು 3ನೇ ತಿಂಗಳಿಂದ 9ನೇ ತಿಂಗಳವರೆಗೂ ಹಾರ್ಟ್ ಬೀಟ್ ರೇಟ್ ಒಂದೇ ವೇರಿಯೇಷನ್ ಇತ್ತು ಅಂತ ಅಂದರೆ ಗಂಡು ಮಗು ಆಗೋ ಚಾನ್ಸಸ್ ಖಂಡಿತವಾಗ್ಲೂ ಇದೆ ಅಂತಲೇ ಅರ್ಥ. ಈ ರೀತಿ ಸಿಮ್ಟಮ್ಸ್ಗಳು ನಿಮಗೆ ಜಾಸ್ತಿನೇ ಇರುತ್ತೆ. ಮತ್ತು ಇನ್ನೂ ಸ್ವಲ್ಪ ಜನ ಕೇಳಿದ್ದೀರಾ, ಗಂಡು ಮಗು ಆಗೋದಕ್ಕೆ ನಮಗೆ ಟಿಪ್ಸ್ ಹೇಳ್ಕೊಡಿ ಅಕ್ಕ ಅಂತ. ಅಂದರೆ ಯಾವ ರೀತಿ ಪ್ಲ್ಯಾನಿಂಗ್ ಮಾಡಿದ್ರಿ ನೀವು ಗಂಡು ಮಗು ಆಗೋಕ್ಕೆ ಅಂತ. ನಾನು ಯಾವುದೇ ರೀತಿ ಪ್ಲ್ಯಾನಿಂಗ್ ಮಾಡಿಲ್ಲ. ನಾನು ಹೇಳಿದ್ದೀನಿ ನಿಮಗೆ, ನಾನು ಕೆಲವೊಂದು ವ್ರತಗಳು ಮಾಡಿದೆ, ನಿಯಮಗಳನ್ನ ಪಾಲಿಸಿದೆ ಅಂತ. ಬಟ್ ನನಗೆ ಆದಂಥ ಕೆಲವೊಂದು ಪ್ಲ್ಯಾನಿಂಗ್ಸ್ ಗೊತ್ತಿದೆ. ಆ ಒಂದು ವೀಡಿಯೋನ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಖಂಡಿತವಾಗ್ಲೂ ನಿಮ್ಮೊಟ್ಟಿಗೆ ಶೇರ್ ಮಾಡ್ತೀನಿ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. ನೀವು ಲೈಕ್ ಮಾಡೋದ್ರಿಂದ ಈ ವಿಡಿಯೋ ಇನ್ನೊಂದಷ್ಟು ಜನರಿಗೆ ತಲುಪುತ್ತೆ, ಇನ್ನೂ ಕೆಲವ್ರಿಗೆ ಯೂಸ್ ಆಗುತ್ತೆ ಅಂತ ಹೇಳ್ತಾ ಸಬ್ಸ್ಕ್ರೈಬ್ ಆಗೋದಂತೂ ಮರಿಬೇಡಿ. ನಿಮಗೆ ಏನೇ ಒಂದು ಡೌಟ್ಸ್ ಇದ್ದರೂ ನನಗೆ ಕಮೆಂಟ್ ಮಾಡಿ. Thank you.